ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಯಕ್ಸಂಬಾ ಪಟ್ಟಣದ ಅನ್ನಪೂರ್ಣೇಶ್ವರಿ ಸಭಾಭವನದಲ್ಲಿ ಚಿಕ್ಕೋಡಿ ಸದಲಗ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಫಲಾನುಭವಿಗಳಿಗೆ ಎಜುಕೇಷನ್ ಕಿಟ್, ಪಶು ಸಖಿಯರಿಗೆ ಕಿಟ್, ವೀಲ್ಚೇರ್, ಹನಿ ನೀರಾವರಿ ಪೈಪ್ ವಿತರಣಾ ಸಮಾರಂಭವನ್ನ ಶಾಸಕ ಗಣೇಶ್ ಹುಕ್ಕೇರಿಯವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಉದ್ಘಾಟನೆಯ ಸಂದರ್ಭದಲ್ಲಿ ವಿಶೇಷ ಚೇತನ ಮಕ್ಕಳು ಹಾಗೂ ಅವರ ಪಾಲಕರನ್ನ ವೇದಿಕೆ ಮೇಲೆ ಕರೆಯಿಸಿಕೊಂಡು ಅವರಿಂದ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಿಸಿದ್ದು ವಿಶೇಷ ಚೇತನ ಮಕ್ಕಳ ಕುರಿತು ಶಾಸಕ ಗಣೇಶ್ ಹುಕ್ಕೇರಿಯವರ ಕಳಕಳಿ, ಕಕ್ಕುಲತೆಗೆ ನಿದರ್ಶನವಾಗಿತ್ತು. ಕಾರ್ಯಕ್ರಮ ಉದ್ಘಾಟನೆಗೂ ಮೊದಲು ಆರ್ಎಚ್ ಸೈಯದ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದ್ದು ಅಲ್ಲದೆ ಅತಿಥಿ ಮಹೋದಯರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡರು.
ಸೊ ತಮಗೆಲ್ಲ ಈಗಾಗಲೇ ನಿರೂಪಣೆಯಲ್ಲಿ ಲಕ್ಕಣ್ಣವ್ರ ಸರ್ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮ್ಗೆ ಗೊತ್ತಿದ್ದಂಗ ಯಾವತ್ತು ನಮ್ಮ ಕ್ಷೇತ್ರದ ಬೆಳವಣಿಗೆಗಾಗಿಯೇನೆ ದೇವರು ಬಹುಶಃ ಈ ಕ್ಷೇತ್ರದೊಳಗ ಗಣೇಶನ ಹುಕ್ಕೇರಿ ಅವರಿಗೆ ಜನ್ಮ ಕೊಟ್ಟಾರೇನೋ ಅಂತೇಳಿ ನಮ್ಗೆ ಅನಿಸ್ತದ. ನಮ್ಮ ಸಲುವಾಗೇನ ಅವ್ರು ನೋಡ್ರಿ, ತನ್ನ ಮನಿ ಕೆಲಸ ಏನೇನು ವಿಚಾರ ಮಾಡಂಗಿಲ್ಲ. ಯಾವತ್ತು ಇತರರ ಕಾರ್ಯದ ಸಲುವಾಗಿ ದಿನನಿತ್ಯ ಒಂದಿಲ್ಲ ಒಂದು ಕಾರ್ಯಕ್ರಮದಲ್ಲಿ ತೊಡಗಿ ಜನಪರ ಕಾರ್ಯಕ್ರಮಗಳಲ್ಲಿ ತನ್ನ ಸಕ್ರಿಯ ಪಾತ್ರವನ್ನು ವಹಿಸ್ತಕ್ಕಂಥ ಅವರ ತಂದೆಯವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪ್ರಕಾಶಣ್ಣ ಹುಕ್ಕೇರಿಯವರು ಹಾಗೂ ಅವರ ನೇತೃತ್ವ ಹಾಗೂ ನೆರಳಲ್ಲಿ ಬೆಳೆದಿರ್ತಕ್ಕಂತಹ ಎಲ್ಲರಿಗೂ ಸುಗಂಧ ಬೀರ್ತಕ್ಕಂತಹ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಸುದರ್ಶನ್ ಖೋತಾ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಅಭಿವೃದ್ಧಿ ಪರ್ವವನ್ನ ಪ್ರಾರಂಭಿಸಿದ್ದಾಗಿ ಹೇಳಿದರು.
ಕಳೆದ ಆರು ಏಳು ತಿಂಗಳುಗಳ ಹಿಂದೆ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಒಂದು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇಡೀ ರಾಜ್ಯದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಗಳ ಮಹಾಪೂರ್ವವೇ ಹರಿದು ಬರ್ತಾ ಇದೆ. ಎಲೆಕ್ಷನ್ಗಿಂತ ಮೊದಲು, ಚುನಾವಣೆಗಿಂತ ಮೊದಲು ಏನು ನಮ್ಮ ಮುಖಂಡರು ಒಂದು ಐದು ಗ್ಯಾರಂಟಿಗಳನ್ನು ನೀಡಿದ್ರು, ಆ ಐದು ಗ್ಯಾರಂಟಿಗಳನ್ನ ಪೂರ್ಣ ಮಾಡುವಂತಹ ಕೆಲಸವನ್ನ ಇವತ್ತು ನಮ್ಮ ಸಿದ್ದರಾಮಯ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಮಾಡಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ತಮಗೆಲ್ಲರಿಗೂ ಗೊತ್ತಿದೆ, ಅದರ ಒಂದು ಪ್ರಯೋಜನವನ್ನು ಕೂಡ ತಾವು ಎಲ್ಲ ಪಡಿತಾ ಇದ್ದೀರಿ. ವಿಶೇಷವಾಗಿ ಈ ಸರ್ಕಾರದ ಯೋಜನೆಗಳನ್ನ ಕೆಳಮಟ್ಟದ ಒಂದು ಪ್ರತಿಯೊಬ್ಬ ವ್ಯಕ್ತಿಗೆ ಮುಟ್ಟಿಸುವಂತಹ ಕಾರ್ಯವನ್ನ ಕಳೆದ ಮೂವತ್ತೈದು ನಲವತ್ತು ವರ್ಷಗಳಿಂದ ಚಿಕ್ಕೋಡಿ ಸದಲಗ ಕ್ಷೇತ್ರದಲ್ಲಿ ಯಾರಾದರೂ ಮಾಡ್ತಾ ಬಂದಿದ್ರೆ ಅದು ಹುಕ್ಕೇರಿ ಪರಿವಾರ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ.
ಕಾಂಗ್ರೆಸ್ ಮುಖಂಡ ಅನಿಲ್ ಪಾಟೀಲ್ ಮಾತನಾಡಿ, ಕಳೆದ ನಲವತ್ತು ವರ್ಷಗಳಲ್ಲಿ ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಕ್ಷೇತ್ರವನ್ನ ತಮ್ಮ ಮನೆಯಂತೆ ಕಂಡಿದ್ದಾಗಿ ಹೇಳಿದರು.
या कार्यक्रमामधून अंगविकल असू दे किंवा आपल्या शेतकऱ्यांसाठी सबसिडीची योजना असू दे किंवा कार्मिकांसाठी जे सरकारच्या योजना आहेत, त्या सर्व योजना आज आमचे नेते माननीय आम विधान परिषद सदस्य प्रकाश हुक्केरी व आमचे नेते माननीय आमदार गणेश हुक्केरी यांच्या प्रयत्नातून जी कर्नाटक सरकारच्या विधानसभेमध्ये ज्या आपल्या सगळ्या लोकांसाठी जी योजना जाहीर होते, ती योजना तत्परतेनं आपल्या मतदारसंघात आणून आपल्या सामान्य जनतेला द्यायचं हे कार्य गेली चाळीस वर्षे हे हुक्केरी कुटुंब करत आहे आणि त्यांच्यामुळंच आज आम्ही इथं चांगल्या पद्धतीनं म्हणजे एक चांगला आपला मतदारसंघ तयार झाला आहे. आपल्या लोकांना कुठलाही त्रास नाही याची काळजी आमचे नेते, आमचे आमदार, आमचे विधान परिषद सदस्य घेत आहे. साहेब, मला आता प्रत्येक विभागाच्या ऑफिसरनी जे सांगितलं त्याच्यामध्ये मला एक थोडंसं सुचवायचं आहे की पशुसंगोपनच्या इलाक्यामध्ये आपण जे आता ॲम्ब्युलन्स द्यायला.
ಇದೇ ಸಂದರ್ಭದಲ್ಲಿ ಚಿಕ್ಕೋಡಿಯ ಸಹಾಯಕ ಕೃಷಿ ಅಧಿಕಾರಿ ಮಂಜುನಾಥ್ ಕಿತ್ತೂರೆ ಅವರು ಕೃಷಿ ಇಲಾಖೆಯ ಕುರಿತು ಏನೆಲ್ಲ ಯೋಜನೆಗಳು ಇವೆ ಎಂಬುದನ್ನು ತಿಳಿಸಿದರು.
ಅಂದರೆ ತಮಗೆಲ್ಲ ಈಗ ರೈತರಿಗೆ ಹೆಚ್ಚಾಗಿ ನಮ್ಮ ಇಲಾಖೆಯಿಂದ ಸಿಗತಕ್ಕಂಥ ಸೌಲಭ್ಯಗಳ ಬಗ್ಗೆ ಅರಿವಿದೆ ಅಂದ್ಕೊಳ್ತೀನಿ. ಪ್ರಮುಖವಾಗಿ ನಾವು ಆ, ಮೂರು ಹಂಗಾಮದಲ್ಲಿ ಬಿತ್ತನೆ ಬೀಜಗಳನ್ನು ರಿಯಾಯಿತಿ ದರದಲ್ಲಿ ಕೊಡ್ತಾ ಇದ್ದೇವೆ. ಮುಂಗಾರು ಆಗಿರ್ಬೋದು, ಹಿಂಗಾರು ಮತ್ತು ಬೇಸಿಗೆ. ಮುಂಗಾರು ಅಂತ ಬಂದಾಗ ಪ್ರಮುಖವಾಗಿ ಸೋಯಾಬೀನ್ ಆಗಿರ್ಬೋದು, ಶೇಂಗಾ, ಆ, ಆಮೇಲೆ ಗೋವಿನ ಜೋಳ ಇತ್ಯಾದಿಗಳನ್ನು. ಹಿಂಗಾರಿಗೆ ಬಂದಾಗ ಕಡಲೆ ಆಗಿರ್ಬೋದು, ಗೋಧಿ, ಹಿಂಗಾರು ಜೋಳಗಳನ್ನು ಮತ್ತು ಬೇಸಿಗೆಯಲ್ಲಿ ಶೇಂಗಾ ಬೀಜಗಳನ್ನು ಕೊಡುವಂಥ ಒಂದು ಯೋಜನೆ ನಮ್ಮ ಇಲಾಖೆಯಿಂದಿದೆ. ಅದಲ್ಲದೆ ಈಗ ರೈತರು ಬೆಳೆದಂಥ ಬೆಳೆಗಳಿಗೆ ಏನಾದರೂ ಕೀಟ ಮತ್ತು ರೋಗ ಆ, ಬಾಧೆ ಆದಲ್ಲಿ ಅವುಗಳ ನಿಯಂತ್ರಣಕ್ಕೆ ಕೂಡ ನಮ್ಮ ರೈತ ಸಂಪರ್ಕ ಕೇಂದ್ರದ ಮೂಲಕ ರಿಯಾಯಿತಿ ದರದಲ್ಲಿ ಕೂಡ ನಾವು ಔಷಧಗಳನ್ನು.
ಹಾಗೇನೇ ಕಾರ್ಮಿಕ ಇಲಾಖೆಯ ಅಧಿಕಾರಿ ಜ್ಯೋತಿ ಕಾಂತೆ ಮಾತನಾಡಿ ತಮ್ಮ ಇಲಾಖೆಯ ಕಾರ್ಯಕ್ರಮಗಳ ಕುರಿತು ಮಾಹಿತಿ ನೀಡಿದರು.
ಒಂದು ನಾಲ್ಕು ಇಲಾಖೆಗಳ ಕಾರ್ಯಕ್ರಮವನ್ನ ಇಲ್ಲಿ ಏನ್ ಹಮ್ಮಿಕೊಂಡಿದ್ದೀವಿ, ನಿಜವಾಗ್ಲೂ ತುಂಬಾ ಅದ್ಭುತವಾದಂತಹ ಕಾರ್ಯಕ್ರಮ. ಇಲ್ಲಿ ಪಶುಸಂಗೋಪನೆ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಜೊತೆಗೆ ನಮ್ಮ ಕಾರ್ಮಿಕ ಇಲಾಖೆ ಇರ್ಬೋದು. ಪ್ರತಿಯೊಂದು ಇಲಾಖೆಯಲ್ಲೂ ಸಹ ಮಾಡ್ತಾ ಇರುವಂತ ಕರ್ತವ್ಯ ಸಾರ್ವಜನಿಕರಿಗೆ ಮತ್ತು ಮಕ್ಕಳಿಗೆ ಮುಟ್ಲಿ ಅಂತ ಪ್ರತಿಯೊಂದು ಇಲಾಖೆಯಲ್ಲಿ ಯೋಜನೆಗಳಿದೆ. ಅದರಂತೆ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಕಟ್ಟಡ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಲ್ಯಾಣ ಮಂಡಳಿ ಅಂತ ಒಂದು ಕಾರ್ಮಿಕ ಇಲಾಖೆಯ ಒಂದು ಅದು ಬಹುಮುಖ್ಯವಾದ ಅಂಗ ಇದೆ. ಅಲ್ಲಿ ಈಗ ಸರ್ ಹೇಳಿದಾಗೆ ಒಂದು ಮನೆ ಕಟ್ಟಕ್ಕೆ ಯಾರ್ಯಾರೆಲ್ಲ ಅವಶ್ಯಕತೆ ಇದ್ದಾರೆ, ಅವ್ರು ಗೌಂಡಿ ಇರ್ಬೋದು, ಮೇಸ್ತ್ರಿ ಇರ್ಬೋದು, ಹೆಲ್ಪರ್ ಇರ್ಬೋದು, ಪ್ಲಂಬರ್ ಇರ್ಬೋದು, ಆಮೇಲೆ ಆ, ನಂತರ ಮೇಲೆ ಸೆಟ್ಟಿಂಗ್ ಮಾಡುವಂಥವ್ರು ಇರ್ಬೋದು, ಲೈಟಿಂಗ್ಸ್ ಕೊಡುವಂಥ ಎಲೆಕ್ಟ್ರಿಷಿಯನ್ ಇರ್ಬೋದು, ಇಂಥ ಎಲ್ಲ ಒಂದು ಮನೆ ರೆಡಿ ಆಗಕ್ಕೆ ಪೇಂಟರ್ ಹಿಡ್ಕೊಂಡು ಯಾರ್ಯಾರು ಅದಕ್ಕೆ ಅವಶ್ಯಕತೆ ಇದ್ದಾರೆ ಅವರೆಲ್ಲರೂ ಈ ಒಂದು ಮಂಡಳಿಯ ಫಲಾನುಭವಿಯಾಗಿ ನೇಮಿಸ್ತಾ ಇದ್ದಾರೆ.
ಚಿಕ್ಕೋಡಿ ತಾಲೂಕು.
ಪಶುಸಂಗೋಪನಾ ಇಲಾಖೆಯ ವೈದ್ಯಾಧಿಕಾರಿ ಡಾಕ್ಟರ್ ಸದಾಶಿವ ಉಪ್ಪಾರ್ ತಮ್ಮ ಇಲಾಖೆಯ ಯೋಜನೆಗಳ ಕುರಿತು ತಿಳಿಸಿದರು.
ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ಸನ್ಮಾನ್ಯರು ಇವತ್ತು ನಡೆಸಿಕೊಡುವಂಥ ಕಾರ್ಯಕ್ರಮ ಇದೆ. ಅದರದ್ದು ಏನಪ್ಪಾ ಅಂತಂದ್ರೆ, ಈಗ ಆರೋಗ್ಯ ಇಲಾಖೆಯಲ್ಲಿ ತಾವು ನೋಡಿರ್ಬೋದು, ಎಮರ್ಜೆನ್ಸಿ ಒಂದು ನೂರ ಎಂಟು ಒನ್ not eight ಕಾಲ್ ಮಾಡಿದ್ರೆ ಯಾವ ರೀತಿ ಎಮರ್ಜೆನ್ಸಿ ಸರ್ವಿಸ್ ಕೊಡ್ತೈತಲ್ಲೋ, ಅದೇ ರೀತಿ ನಮ್ಮ ಪಶುಪಾಲನಾ ಮತ್ತು ಪಶುವೈದ್ಯಕೀಯ ಸೇವಾ ಇಲಾಖೆಯಿಂದ ಒಂದು ಎಮರ್ಜೆನ್ಸಿ ವೆಹಿಕಲ್ ಅಂತೇಳಿ ಕೊಟ್ಟಿದ್ದಾರೆ. ಪಶು ಆಂಬುಲೆನ್ಸು ಅಥವಾ ಪಶು ಸಂಜೀವಿನಿ ಅಂತೇಳಿ ನಾವು ಕರಿತೀವಿ. ದಯವಿಟ್ಟು ತಾವು ಒಂದು ನಂಬರನ್ನು ನೋಟ್ ಮಾಡ್ಕೋಬೇಕು. ನಾಲ್ಕು ಡಿಜಿಟ್ದಂದ ಒಂದು ನಂಬರ್ ನೆನಪಿಟ್ಕೊಂಡ್ರೆ ಯಾವ ರೀತಿ ನೀವು ಮನುಷ್ಯರಿಗೆ ಒಂದು ನೂರ ಎಂಟು ಹೊಡೆದ್ರೆ ಸರ್ವಿಸ್ ಕೊಡ್ತಾರಲ್ವ, ಅದೇ ರೀತಿ ಒಂದು ಒಂಬತ್ತು ಆರು ಎರಡು ಹತ್ತೊಂಬ ಹತ್ತೊಂಬತ್ತು ನೂರ ಅರವತ್ತೆರಡು ಈ ನಂಬರನ್ನು ದಯವಿಟ್ಟು ತಾವು ಎಲ್ಲರೂ ನೋಟ್ ಮಾಡ್ಕೋಬೇಕು. ಎಲ್ಲರ ಬಾಯಾಗಿರ್ಬೇಕ್ರಿ ಅದು. ಯಾಕಂದ್ರೆ ಎಮರ್ಜೆನ್ಸಿ ಇದ್ದೇ ಇರ್ತಾವೆ. ಒಮ್ಮೆ ದನಕ್ಕೆ ಏನಾದರೂ ಆಗ್ಬೋದು, ಅಥವಾ ಕರ ಒಂದು ಅಡ್ಡ ಸಿ ಅಡ್ಡ ಅಡ್ಡ ಬ ಅಡ್ಡ ಬರ್ಬೋದು, ಅಥವಾ ಮೈ ಹೊರಗೆ ಬೀಳ್ಬೋದು, ಅಥವಾ ಯಾವುದೇ ವಿಷ ವಿಷಕಾರಿಕ ಆಹಾರವನ್ನು ತಿಂದ ಆರೋಗ್ಯ ತಪ್ಪಬಹುದು, ಅಥವಾ ಯಾವುದೇ ನಾವು ಒಂದು ಹೊರಗಡೆ ಔಷಧ ಹೊಡಿದು ಇರ್ತೀವಿ.
ಶಾಸಕ ಗಣೇಶ್ ಹುಕ್ಕೇರಿಯವರು ಶಿಕ್ಷಣ ಇಲಾಖೆಯಿಂದ ವಿಶೇಷ ಚೇತನ ಮಕ್ಕಳಿಗೆ ಟ್ರೈಸಿಕಲ್, ವೀಲ್ಚೇರ್, ಹಿಯರಿಂಗ್ ಏಡ್, ಕೃಷಿ ಇಲಾಖೆಯಿಂದ ಸ್ಪ್ರಿಂಕ್ಲರ್ ಪೈಪ್ಗಳನ್ನು, ಕಾರ್ಮಿಕ ಇಲಾಖೆಯಿಂದ ಕಾರ್ಮಿಕರ ಮಕ್ಕಳಿಗಾಗಿ ಶೈಕ್ಷಣಿಕ ಕಲಿಕಾ ಕಿಟ್, ಪಶು ಸಂಗೋಪನೆ ಇಲಾಖೆಯಿಂದ ಪಶು ಸಖಿಯರಿಗೆ ಕಿಟ್ಗಳನ್ನು ವಿತರಣೆ ಮಾಡಿದರು. ನಂತರ ಸಮಾರಂಭವನ್ನ ಉದ್ದೇಶಿಸಿ ಶಾಸಕ ಗಣೇಶ್ ಹುಕ್ಕೇರಿಯವರು ಮಾತನಾಡಿ, ಮಾರ್ಚ್ ಐದರಂದು ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿಯವರ ಜನ್ಮದಿನಾಚರಣೆಯ ಸಂದರ್ಭದಲ್ಲಿ ಚಿಕ್ಕೋಡಿ ಸದಲಗಾ ಕ್ಷೇತ್ರದ ಪ್ರತಿಯೊಬ್ಬ ವಿಶೇಷಚೇತನ ವ್ಯಕ್ತಿಗೆ ತಲಾ ಹತ್ತು ಸಾವಿರ ರೂಪಾಯಿಗಳನ್ನ ಸಹಾಯಧನವನ್ನಾಗಿ ತಮ್ಮದೇ ಆದ ಅನ್ನಪೂರ್ಣೇಶ್ವರಿ ಫೌಂಡೇಶನ್ನಿಂದ ಕೊಡುವುದಾಗಿ ಹೇಳಿದರು.
ಸಂಕ್ರಮಣ ಹಬ್ಬದ ತಮ್ಮೆಲ್ಲರೂ ಶುಭಾಶಯವನ್ನು ಕೋರುತ್ತಾ, ಇವತ್ತ ನಾಡಗೀತೆ ನಮ್ಮೆಲ್ಲ ಇವತ್ತ ಮಗಳು ಕೂತಿದ್ದಾರು. ಇಲ್ಲಿ ಬಹಳ ಒಳ್ಳೆಯ ರೀತಿ ನಾಡಗೀತೆ ತಾವು ಹಾಡಿದ್ರಿ. ತಮ್ಮೆಲ್ಲರಿಗೂ ಪರವಾಗಿ ನಾನು ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಈ ವೇದಿಕೆ ಮೇಲೆ ಎಲ್ಲರೂ ಬರೀ ನಂದೇ ಹೆಸರು ಹೇಳಕತ್ತಿದ್ರು, ಆದ್ರೆ ಇದ್ದಾಗ ಒಂದು ಶಕ್ತಿ ಆಗಲಿ ಈ ಭಾಗದಾಗ ಒಂದು ವ್ಯಕ್ತಿ ಮತ್ತು ಶಕ್ತಿ ಯಾರಿದ್ರೆ ಅದು ಪ್ರಕಾಶನ ಹುಕ್ಕೇರಿ ಅದರ ಅಂತ ನಾನು ನೇರವಾಗಿ ಈ ಸಂದರ್ಭದಲ್ಲಿ ನಿಮ್ಗೆಲ್ಲರಿಗೂ ಹೇಳಕ್ ಬಯಸ್ತೀನಿ. ಸತತವಾಗಿ ನಲವತ್ತು ವರ್ಷ ಈ ಒಂದು ಭಾಗ ಆಗಲಿ, ಈ ಒಂದು ಕ್ಷೇತ್ರ ಆಗಲಿ, ತಮ್ಮ ಕುಟುಂಬ ತಿಳ್ಕೊಂಡ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಕಡೆಯಿಂದ ನೇರವಾಗಿ ಇದು ನಮ್ಮ ಜನ, ನಮ್ಮ ವಿದ್ಯಾರ್ಥಿ, ನಮ್ಮ ಮಕ್ಕಳು, ನಮ್ಮ ತಾಯಿ, ಇವ್ರಿಗೆ ಅನುಕೂಲ ಆಗಲಿ ಅಂತ ಏನು ಸಾಧ್ಯ ಐತಿ ಅದೊಂದು ಪ್ರಯತ್ನ ಆಗಲಿ, ಅದೊಂದು ಯಾವ ಯಾವ ಸರ್ಕಾರ ಇರಲಿ ತಂದು ಕೊಡುವಂತ ಭಾವನೆ ಕೊಟ್ಟ ಶಕ್ತಿ ಯಾರಿಗಿದ್ರೆ ಅದ ನನ್ಗಾಗ್ಲಿ ಮತ್ತು ವಿಶೇಷವಾಗಿ ಪ್ರಕಾಶನ ಹುಕ್ಕೇರಿಗೆ ಐತೆ ಅಂತ ಈ ಸಂದರ್ಭದಲ್ಲಿ ನಾ ಹೇಳುತ್ತಾ, ವೇದಿಕೆ ಮೇಲಿದ್ದವ್ರು ಯಾರೇ ಸತ್ವಗುಣ ತಿಳ್ಕೊಬೇಡ್ರಿ, ಆದ್ರೆ ಇದೆಲ್ಲ ನಮ್ಮ ಕುಟುಂಬ ಐತಿ. ನಾವು ಯಾವುದೋ ಒಂದು ಕಾರ್ಯಕ್ರಮ ಇರಲಿ, ಯಾವುದೋ ಒಂದು ಒಳ್ಳೆಯ ಕಾರ್ಯಕ್ರಮ ಆಗಲಿ, ಯಾವುದೋ ಒಂದು ಏನೋ ಯೋಜನೆ ಮಾಡ್ಬೇಕಾದ್ರೆ ನಮ್ದೊಂದು ಕುಟುಂಬ ತಿಳ್ಕೊಂಡು ನಾವು ಪ್ರತಿಯೊಂದು ಯೋಜನೆಗ ನಾವು ಈ ಭಾಗದಾಗ ಒಂದು ಸೇವೆ ಮಾಡ್ಕೊಂಡು ಬಂದಿದ್ದೀವಿ. ವಿಶೇಷ ಅಂದ್ರೆ ಇವತ್ತ ಆ ಮಕ್ಕಳ ಕಡೆಯಿಂದ ಇವತ್ತ ದೀಪ ಪ್ರಜ್ವಲನೆ ಮಾಡುವಾಗ ನೋಡುವಾಗ ಅವ್ರ ಕುಟುಂಬದವ್ರು, ಅವ್ರ ತಾಯಿ ಆಗ್ಬೋದು, ಅವ್ರ ತಂದೆ ಆಗ್ಬೋದು, ನಿಜವಾಗೂ ಎಷ್ಟು ಒಂದು ನಾ ಇಲ್ಲಿ ಕುಂತಾಗ ಅದ ಆಲೋಚನೆ ಮಾಡಕತ್ತೀನಿ, ಎಷ್ಟು ಒಂದು ಶ್ರಮ ಒಂದು ಶಕ್ತಿದಿಂದ ಆ ಮಗು ಒಂದು ಪಾಲನೆ ಮಾಡಿ ಬೆಳೆಸ್ಬೇಕಾದ್ರೆ ಎಷ್ಟು ಒಂದು ಜವಾಬ್ದಾರಿ ಮತ್ತು ಒಂದು ಕರ್ತವ್ಯ ಐತಿ. ನಿಜವಾಗೂ ಇಲ್ಲಿ ನಾವು ಕುಂತಾಗ ನಮ್ಗೆ ಗುರುತಾಗಂಗಿಲ್ಲ, ಬಟ್ ಅವ್ರ ಮನ್ಯಾಗ ಅವ್ರ ಅದ್ರ ಏನ್ ಕಷ್ಟ, ಅವ್ರ ಒಂದ್ ಏನ್ ಖುಷಿಯಿಂದ ಪ್ರತಿ ಒಂದು ಕಾರ್ಯಕ್ರಮ ಮಾಡ್ತಾರೋ ಅವ್ರಿಗೂ ಒಂದು ಅದ ಅದು ದುಃಖ ಆಗ್ಲಿ ಅದ ಅದ್ರ ಬಗ್ಗೆ ಅವ್ರಿಗೂ ಅದ್ರ ಅರಿವು ಐತಿ. ಇವತ್ತು ನಾವು ಮಾಡೋದ ಇವತ್ತು ಸರ್ಕಾರದಿಂದ ಬರೀ ಒಂದು ಸೇವೆ ಬರ್ರಿ ಮ್ಯಾಗ ಒಂದ ಸೇವೆ, ಆದ್ರ ದೇವ್ರು ಕೊಟ್ಟಂತ ಒಂದು ಸೇವೆನ ನಾವಿಲ್ಲಿ ತಮ್ಮ ಮೂಲಕ ನಾವೆಲ್ಲರೂ ಮೂಲಕ ಇಲ್ಲಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಇವ್ರು ಸಾಹೇಬ್ ಕುಂದ್ರ ಮ್ಯಾಗ. ಹಿಂಗಾಗಿ ಇವತ್ತು ಬೆಳಿಗ್ಗೆನೂ ಕೂಡ ಐದೂವರೆಗೆದ್ದ ಇವತ್ತು ನಾ ಟೆರೆಸ್ ಮೇಲೆ ವಾಕಿಂಗ್ ಮಾಡುವಾಗ ನೋಡಿನಿ, ನಮ್ಮ ಎಕ್ಸಾಮದ ಫಿಲ್ಟರ್ ನೀರ ಪಾಪ ನಮ್ಮ ತಾಯಿ ಬೆಳಿಗ್ಗೆ ಐದೂವರೆಗೆ ನೀರು ತುಂಬ ತಮ್ಮ ಮನೆಗೆ ಐದೂವರೆಗೆ ಫಿಲ್ಟರ್ ನೀರು ತುಂಬುವಂತ ವ್ಯವಸ್ಥೆ ಮಾಡಕತ್ತಾರೆ. ಅವಾಗ ನಾ ವಿಚಾರ ಮಾಡೀನಿ ಅಂದ್ರೆ ವಿಶೇಷವಾಗಿ ಈ ಸರ್ಕಾರದ ನಾನಾಗ್ಲಿ ಪ್ರಕಾಶನ ಹುಕ್ಕೇರಿ ಅವ್ರು ಸೇರಿ ಇವತ್ತ ಸದಲಗ, ಚಿಕ್ಕೋಡಿ ಮತ್ತು ಯಕ್ಸಂಬಾ ಮೂರೂ ಕಡೆ ಈಗಾಗಲೇ ಫಿಲ್ಟರ್ ನೀರು ವ್ಯವಸ್ಥೆ ಮಾಡಾಕತ್ತೀವಿ. ಅದರ ಇನ್ನೂ ಹೆಚ್ಚಿನ ಹೊಸ ಪೈಪ್ಲೈನ್ ಆಗಲಿ, ಎಲ್ಲೆಲ್ಲಿ ಎಕ್ಸ್ಟೆನ್ಷನ್ ಆಗೈತಿ ಅದೆಲ್ಲ ವಿಚಾರ ಮಾಡಿ ನೇರವಾಗಿ ನಮ್ಮ ತಾಯಿ ಆಗಲಿ ನಮ್ಮ ಮುಂದಿನ ಮಕ್ಕಳ ಒಂದು ಆರೋಗ್ಯ ದೃಷ್ಟಿಯಿಂದ ಪ್ರತಿಯೊಂದು ಮನೆಗೆ ಪ್ರತಿಯೊಬ್ಬರು ಫಿಲ್ಟರ್ ನೀರು ಕುಡಿಬೇಕಂತ ಸುಮಾರು ಎಂಬತ್ತು ಕೋಟಿ ರೂಪಾಯಿ ಈಗಾಗಲೇ ಸರ್ಕಾರದಿಂದ ಮಂಜೂರಾಗೈತಿ. ಇನ್ನೊಂದು ವಾರದಲ್ಲಿ ಟೆಂಡರ್ ಕರೆದ ಆ ಕೆಲಸಕ್ಕೆ ತಮ್ಮೆಲ್ಲ ನಮ್ಮ ತಾಯಿಯಂದ್ರ ಮೂಲಕ ಅದಕ್ಕೆ ಚಾಲನೆ ಕೊಡ್ತೀವಿ ಅಂತ ಸಂದರ್ಭದಲ್ಲಿ ನಾ ಹೇಳ್ತೀನಿ. ಅದನ್ನು ಬೆಳಗ್ಗೆ ಐದುವರೆಗೆ ನೋಡಿದ್ರಿ, ಪಾಪ ಹೆಣ್ಮಗಳ ಆ ತಾಯಿ ಮುಂಜಾನೆ ಒಂದು ಎರಡು ತಲೆ ಮೇಲೆ ಒಂದು ಕೊಡ ಮತ್ತೆ ಹೆಗಲ ಮೇಲೆ ಒಂದು ಕೊಡ ತಗೊಂಡ ಬೆಳಿಗ್ಗೆ ನಡ್ಕೊಂಡು ಬರಾಕತ್ತಿದ್ರು. ನಮ್ಮ ಕಡೆ ಎಷ್ಟು ಸಾಧ್ಯತೆ ನಾವು ಫಿಲ್ಟರ್ ವ್ಯವಸ್ಥೆ ಆಗಲಿ, ಇವತ್ತ ವಿದ್ಯಾರ್ಥಿ ಕೂಡ ನಾವ್ ಇವತ್ತೇನು ನಿಮ್ಗೆ ಕಿಟ್ ಕೊಡಾಕತ್ತೀವಿ.
ನಂತರದಲ್ಲಿ ಕಾರ್ಮಿಕರು ಹಾಗೂ ಕಾರ್ಮಿಕರ ಕುಟುಂಬದವರ ಆರೋಗ್ಯ ತಪಾಸಣೆಯ ವಿಶೇಷ ವಾಹನವನ್ನ ಹಾಗೂ ಪಶು ಇಲಾಖೆಯಿಂದ ಪಶು ಸಂಜೀವಿನಿ ವಾಹನವನ್ನ ಶಾಸಕ ಗಣೇಶ್ ಹುಕ್ಕೇರಿಯವರು ಹಸಿರು ನಿಶಾನೆ ತೋರಿಸುವ ಮೂಲಕ ಲೋಕಾರ್ಪಣೆಗೊಳಿಸಿದರು. ಈ ಸಂದರ್ಭದಲ್ಲಿ ಸುರೇಶ್ ಚೌಗಲ, ಅನಿಲ್ ಪಾಟೀಲ್, ಸುದರ್ಶನ್ ಖೋತಾ, ವಿನೋದ್ ಕಾಗೆ, ಉಮೇಶ್ ಸಾತ್ವಾರ್, ಕಿರಣ್ ಮಾಳಿ, ಅರುಣ್ ಮಗದುಮ್ಮ, ವಿನೋದ್ ಚಿತಳೆ, ಜಮನಶಾ ಮಕಾಂದಾರ್, ಚಿದಾನಂದ್ ಬೆಳ್ಳಿ, ಮಜೀದ್ ಗೌಂಡಿ, ರವಿ ರಗಟೆ, ವಿಠ್ಠಲ್ ನಾಯ್ಕ್, ಮಂಜುನಾಥ್ ಕಿತ್ತೂರ್, ಜ್ಯೋತಿ ಕಾಂತೆ, ಸಂಜಯ್ ಭೋಸಲೆ, ಬಿಎ ಮೆಕನ್ಮರಡಿ, ಡಾಕ್ಟರ್ ಸದಾಶಿವ್ ಉಪ್ಪಾರ್ ಮುಂತಾದವರು ಉಪಸ್ಥಿತರಿದ್ದರು. ಬಾಹುಬಲಿ ಲಕ್ಕಣ್ಣವರ್ ಅವರು ಕಾರ್ಯಕ್ರಮವನ್ನ ಸೊಗಸಾಗಿ ನಿರೂಪಿಸಿದರು.
ಕಾರ್ಮಿಕ ಇಲಾಖೆಯಿಂದ ಯಾರಾದರೂ ಬರುತ್ತ ಮನಸ್ಸಿಗೆ ಇರ್ತಾರೆ. ಏನಿವತ್ತು ಫಲಾನುಭವಿಗಳ ಆಯ್ಕೆಯಾಗಿ ಇಲ್ಲಿ ಬಂದಿದ್ದೀರಿ, ಅವರಿಗೆ ಮಾತನಾಡಲಿಕ್ಕೆ ಅವಕಾಶ ಇದೆ.